ಹಾಯ್ ಹಾಯ್ ಎಲ್ಲರಿಗೂ ಹಾಯ್. ಯಾರಿಗೂ ಮಾನವೀಯತೆ ಇಲ್ಲ, ಹ್ಯುಮ್ಯಾನಿಟಿ ಇಲ್ಲ ಅಂತ ಹೇಳಿದ್ದು ಖಂಡಿತವಾಗ್ಲೂ ಇವತ್ತು ನಾನು ಪ್ರಾಬ್ಲಮ್ ಫೇಸ್ ಮಾಡಿದಾಗ ಅನಿಸಿದ್ದು ನಿಜವಾಗ್ಲೂ ಮಾನವೀಯತೆ ಇದೆ, ಹ್ಯುಮ್ಯಾನಿಟಿ ಇದೆ ಅಂತ ಅನಿಸ್ತು. ಕಾರಣ ಏನಂದರೆ ನೋಡಿ, ಸಿಂಪಲ್ ಆಗಿ ವಾಟ್ಸಪ್ ಸ್ಟೇಟಸಲ್ಲಿ ಟುಡೇ BAD DAY me ಅಂತ ಹಾಕಿದ್ದೆ. ಎಷ್ಟು ಜನ ಫೋನ್ ಮಾಡಿದ್ದಾರೆ ಗುರು, ಒಂದು ಕನಿಷ್ಠ ಒಂದು 20 ಜನ ಆದರೂ ಫೋನ್ ಮಾಡಿದ್ದಾರೆ. ಅದಾದಮೇಲೆ ಒಂದು 20 ಜನ ಮೆಸೇಜ್ ಮಾಡಿದ್ದಾರೆ, what happen what happens ಅಂತ. ಖಂಡಿತವಾಗ್ಲೂ ಇನ್ನು ಅಂದ್ಕೊಂಡಾಗ ನೋಡಿ ನಮ್ಗೆ ಎಷ್ಟು ಜನ ರಿಪ್ಲೈ ಮಾಡ್ತಾರೆ, ಎಷ್ಟು ಜನ ಫೋನ್ ಮಾಡ್ತಾರೆ ಅಂತ. ಕಾರಣ ಏನಂದರೆ ನಂಗೆ ಬ್ಯಾಡ್ ಏನಂದರೆ ನೋಡಿ, ಮೊದಲೇದಾಗಿ ಇವತ್ತು ಸಿಂಪಲ್ಲಾಗಿ ಡ್ಯೂಟಿಗೆ ಹೋಗಿದ್ದೆ. ಡ್ಯೂಟಿಯಿಂದ ಹೋದ್ಮೇಲೆ ಅಪ್ಪ ಕಾಲ್ ಮಾಡಿದ್ರು, ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಹಾಸ್ಪಿಟ್ಲಿಗೆ ಬರ್ತಾಯಿದ್ದೀನಿ, ಒಬ್ಬನೇ ಹೋದರೆ ಚೆನ್ನಾಗಿರಲ್ಲ, ಜೊತೆ ಬಾ ಅಂತ. ಸಾರ್ ಹತ್ರ ಪರ್ಮಿಷನ್ ತೊಗೊಂಡು ಡ್ಯೂಟಿಯಿಂದ ಮನೆಗೆ ಬಂದೆ. ಮನೆಯಿಂದ ಬಂದಮೇಲೆ ಹೋದೆ, ಗಾಡಿ ತೊಗೊಂಡು ಹೋದೆ. ಅಲ್ಲಿ ಗೇಟ್ನಾಗ ಯಾರೊಬ್ರು ವೇಟ್ ಮಾಡ್ತಾಯಿದ್ರು, ಅಂದರೆ ಅಜ್ಜಿ ಚಿಕ್ಕ ಪಾಪು ಯಾರು ವೇಟ್ ಮಾಡ್ತಾಯಿದ್ರು, ಅಂದರೆ ಹೊರಗಡೆ ಹೋಗ್ಬೇಕಂತೇಳಿ ಕರ್ಕೊಂಡು ಹೋದೆ ಅವ್ರನ್ನ. ಅಜ್ಜಿ ಎಲ್ಲಿಗೆ ಅಂದರೆ, ಇಲ್ಲ ಬಳ್ಳಾರಿಗೆ ಹೋಗ್ಬೇಕು, ಅಲ್ಲಿ ಗೇಟ್ ಹತ್ರ ಬಿಡಪ್ಪ, ವಿದ್ಯಾನಗರ ಹತ್ರ ಅಂತ. ಗೇಟ್ ಹತ್ರ ಬಿಟ್ಟೆ. ಗೇಟ್ ಹತ್ರ ಬಿದ್ದಾದ್ಮೇಲೆ ತೋರಣಗಲ್ ದಾಟಿ ಒಂದು ಜಸ್ಟ್ ಒಂದು 3-4 ಕಿಲೋಮೀಟ್ರ್ ಹೋಗಿರ್ತೀನಿ ಗುರು, ಅಷ್ಟೇ, ಒಂದು 5 ಕಿಲೋಮೀಟ್ರ್ ಅನ್ಕೊಳ್ಳೋಣ. ಪಂಚರ್ ಬರ್ಬೇಕು ಗಾಡಿ ಪಂಚರ್ ಆಯಿತು. ಅಯ್ಯೋ ದೇವರೇ, ಏನಪ್ಪ ಅಂದರೆ ಈಗ ಅಪ್ಪಾಜಿ ಬರ್ತಾರೆ ಊರಿಂದ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅನ್ಕೊಂಡ್ರೆ ಆ ಟೈಮಲ್ಲಿ ಗಾಡಿ ಪಂಚರ್ ಆಯಿತು. ಅದಾದಮೇಲೆ ಗಾಡಿ ಪಂಚರ್ ಆಯ್ತಲ್ಲ, ಬಂದು ವಾಪಸ್ ತಗೊಂಬಂದು ಗಾಡಿ ಪಂಚರ್ ಹಾಕ್ಸ್ಕೊಂಡು ಹೋದೆ. ಇನ್ನೇನು ಒಂದು ಅಟ್ಲೀಸ್ಟ್ ಒಂದು 10 ಕಿಲೋಮೀಟರ್ಸ್ ಅಷ್ಟೇ, ಆಲ್ರೆಡಿ ಬಳ್ಳಾರಿ ಇನ್ನು ಸ್ವಲ್ಪ ಇರುತ್ತೆ ಬಳ್ಳಾರಿ. ಅಲ್ಲಿ 10 ಕಿಲೋಮೀಟ್ರ್ ಒಳಗಡೆನೆ ಆ ಗಾಡಿದು ಇದ್ದಿದ್ದಂಗೆ ಗಾಡಿ ಆಫ್ ಮಾಡ್ಬಿಡ್ಬೇಕಾ, ಗಾಡಿ ಸ್ಟಾರ್ಟ್ ಆಗುತ್ತೆ, ರೈಸ್ ಕೊಡ್ತೀನಿ, ರೈಸ್ ಆಗುತ್ತೆ, ಬಟ್ ಗಾಡಿ ಮೂವ್ ಆಗ್ತಾಯಿಲ್ಲ. ಕಾರಣ ಏನೋ ಗೊತ್ತಾಗ್ತಿಲ್ಲ. ಅದಾದಮೇಲೆ ಗಾಡಿ ನಿಲ್ಲಿಸಿ ತೊಳ್ಕೊಂಡು ಹೋಗ್ತಾ ಇದ್ದೆ ಬಿಸಿಲಲ್ಲಿ. ಆ ಬಿಸಿಲಲ್ಲಿ ನೋಡಾಗ ಓ ಇವತ್ತು ಕರೆಕ್ಟ್ ನನಗೆ BAD DAY ಅಂತ ಅನ್ನಿಸ್ತು. ಇನ್ನೊಂದು ಟ್ವಿಸ್ಟ್ ಇದೆ, ಕೊನೆವರೆಗೂ ಕೇಳಿ ಖಂಡಿತವಾಗ್ಲು. ಅಲ್ಲಾದ್ಮೇಲೆ ಗಾಡಿ ನಿಲ್ಲಿಸಿ ಹಿಂಗೆ ಸುಮ್ಮನೆ ಹೋಗ್ತಾ ಇದ್ದೆ. ಒಬ್ರು ಯಾರೋ ಪುಣ್ಯಾತ್ಮ ಗಾಡಿ ನಿಲ್ಲಿಸಿ, ಬ್ರೋ ಏನಾಯ್ತು ಬ್ರೋ ಅಂತ ಕೇಳಿದ್ರು. ಅದಾದ್ಮೇಲೆ ಅವ್ರಿಗೆ ಹೇಳ್ದೆ, ಅಣ್ಣ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಸ್ಟಾರ್ಟ್ ಆಗ್ತಾ ಇದೆ ಬಟ್ ರೈಸ್ ಕೊಡ್ತಾ ಇದ್ದೀನಿ, ಮೂವ್ ಆಗ್ತಾ ಇಲ್ಲ ಅಂತ. ಪಾಪ ಅವ್ರು ಗಾಡಿ ನಿಲ್ಲಿಸಿ ಬಿಸಿಲಲ್ಲಿ ಸ್ಟ್ಯಾಂಡ್ ಹಾಕಿ ಗಾಡಿಯಲ್ಲಿ ಚೆಕ್ ಮಾಡಿದ್ರು. ಅಣ್ಣ ಇದು ಖಂಡಿತವಾಗ್ಲೂ ಬೆಲ್ಟ್ ಕಟ್ಟಾಗಿದೆ, ಬೆಲ್ಟ್ ಹಾಕ್ಸ್ರೇ ಗಾಡಿ ಮೂವ್ ಆಗ್ತಾ ಇಲ್ಲ ಅಂದ್ರೆ ಮೂವ್ ಆಗಲ್ಲ ಅಂತ ಹೇಳಿದ್ರು. ಆವಾಗ ನನಗೆ ಏನು ಮಾಡೋಕೆ ಗೊತ್ತಾಗ್ತಾ ಇಲ್ಲ. ಅವರು ಅಣ್ಣ ನಿಮ್ಮ ಫ್ರೆಂಡ್ಸ್ ಯಾರು ಬರ್ತಾರ ಅಂದರು. ಅಣ್ಣ ನಮ್ದು ರಾಂಪುರದಿಂದ ಇಲ್ಲಿ ಯಾರು ಬರ್ತಾರೆ, ಇಲ್ಲ ತೋರಣಗಲ್ಲಿಂದ ಯಾರು ಬರ್ತಾರೆ, ಹಿಂಗೆ ತಳ್ಕೊಂಡು ಹೋಗ್ಬೇಕಾಗತ್ತಂದ್ರೆ ಅಣ್ಣ ಇಲ್ಲಿಂದ 8 ಕಿಲೋಮೀಟ್ರ್ ಆಗುತ್ತೆ ಮೆಕ್ಯಾನಿಕ್ ಶಾಪು, ನಿಮ್ಮ ಕೈಲಿ ತಳ್ಕೊಳಕ್ಕಾಗಲ್ಲ, ಹೆಂಗೆ ಮಾಡ್ತೀರಾ ಅಂದರು. ಏನು ಮಾಡೋಕೆ ಗೊತ್ತಾಗ್ತಿಲ್ಲ ಅಂತೇಳಿ ಹಿಂಗೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಯ್ತಣ್ಣ ಅಂದೆ. ಪಾಪ ಅವ್ರು ಏನು ಮಾಡಿದ್ರು ಗೊತ್ತಾ, ಅಣ್ಣ ನೀವು ಮುಂದೆ ಗಾಡಿ ಇಟ್ಕೊಂಡಿರಿ, ನಾನು ಹಿಂದೆ ಪುಷ್ ಮಾಡ್ತಾ ಇರ್ತೀನಿ, ದೂಕ್ತಾ ಇರ್ತೀನಿ ಹಂಗಂತೇಳಿ 8 ಕಿಲೋಮೀಟ್ರ್ ಹಂಗೆ ತಳ್ಕೊಂಡು ಹೋದ್ರು ಗಾಡಿ. ಅಂದೇ ದೂಕ್ತಾ ಇದ್ರು ಗಾಡಿ, ನಾನು ಹ್ಯಾಂಡಲ್ ಮಾತ್ರ ಇಟ್ಕೊಂಡಿದ್ದೆ. ಕೊನೆಗೂ ಮೆಕ್ಯಾನಿಕ್ ಶಾಪ್ ಹತ್ರ ತೋರಿಸಿ ಮೆಕ್ಯಾನಿಕ್ ಹೇಳಿ ಅವ್ರು ಹೋದರು. ಬಟ್ ಅವ್ರು ಪರಿಚಯ ಇಲ್ಲ, ಗುರ್ತಿಲ್ಲ, ಯಾರೋ ಗೊತ್ತಿಲ್ಲ, ಆದ್ರೂ ಅಷ್ಟು ಹೆಲ್ಪ್ ಮಾಡಿದ್ರು. ಅಲ್ಲಿ ಮೆಕ್ಯಾನಿಕ್ ಶಾಪ್ ಹತ್ರ ಹೋದರೆ ಅವರು ಪಾಪ ಆಲ್ರೆಡಿ 1:30 ಟೈಮು, ಇಲ್ಲಪ್ಪ ನಾವು ನಮಾಜ್ ಮಾಡೋಕ್ಕೆ ಹೋಗ್ಬೇಕು, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅಣ್ಣ ಹಿಂಗಿಲ್ಲ ಅಣ್ಣ, ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಪಾಪ ಅವರು ನಮಾಜ್ ಹೋಗೋದು ಬಿಟ್ಟು ಅಂಗಡಿ ಓಪನ್ ಮಾಡಿ ನನ್ನ ಗಾಡಿಗೆ ಬೆಲ್ಟ್ ಹಾಕ್ಕೊಟ್ಟು ಕಳಿಸ್ರು. ಇದನ್ನೇ ಮಾನವೀಯತೆ ಇದೆ ಅಂತ ಅನ್ಸಿದ್ದು. ಇದೆಲ್ಲ ನನಗೆ ಬಿಸಿಲಲ್ಲಿ ಗಾಡಿ ತಳ್ಕೊಂಡು ಹೋಗ್ಬೇಕಾದ್ರೆ ಗೊತ್ತಾಗಿದ್ದು ಟುಡೇ ಬ್ಯಾಡೆ ಅಂತ. ಇದು ನೋಡಿ ತುಂಬ ಜನ ಫೋನ್ ಮಾಡಿದ್ರ, ಮೆಸೇಜ್ ಮಾಡಿದ್ರ.
ಅದಕ್ಕೇ ಈ ವಿಡಿಯೋ ಎಲ್ಲರಿಗೂ ಫೋನ್ ಮಾಡಿ ಮೆಸೇಜ್ ಮಾಡೋಕ್ಕಾಗಲ್ಲ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸಿಂಪಲ್ ಇಷ್ಟೇ, ನಾವು ಸಹಾಯ ಮಾಡಿದ್ರೆ ನಮಗೆ ಬೇರೆಯವರು ಸಹಾಯ ಮಾಡಿ ಇದ್ದೇ ಇರ್ತಾರಂತ. ಏನಕ್ಕಂದ್ರೆ ನೋಡಿ, ಗೇಟ್ ಹತ್ರ ಆ ಅಜ್ಜಿನ ಹತ್ಕೊಂಡು ಹೋಗಿದ್ದಕ್ಕೆ ಅಲ್ಲಿ ನನಗೆ ಇಬ್ಬರು ಹೆಲ್ಪ್ ಮಾಡಿದ್ರು. ಒಬ್ಬರು ನಮಾಜ್ಗೆ ಹೋಗೋರು ಬಂದು ಗಾಡಿ ರಿಪೇರಿ ಮಾಡಿಕೊಟ್ರು. ಅದಾದಮೇಲೆ ಅವ್ರು ಯಾರೋ ಗುರ್ತಿಲ್ಲ ಪರಿಚಯ ಇಲ್ಲ, 8 ಕಿಲೋಮೀಟ್ರ್ ನನ್ನ ಗಾಡಿನ ಅವ್ರು ಪುಷ್ ಮಾಡ್ತಾಯಿದ್ರೆ, ನಾನು ಮುಂದೆ ಮೂವ್ ಮಾಡ್ತಾಯಿದ್ರೆ, ಹಿಂದೆ ಪುಷ್ ಮಾಡ್ತಾಯಿದ್ರು. ಆ ರೀತಿಯಾಗಿ ಇವತ್ತು ನನಗೆ ಇದೇ BAD DAY ಅಂತ ಪಂಚರ್ ಆಯಿತು, ಗಾಡಿ ಪ್ರಾಬ್ಲಮ್ ಆಯಿತು, ಅಲ್ಲಿ ಅಪ್ಪನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದು ಹೋಗಲಿಲ್ಲ. ಈ ರೀತಿಯಾಗಿ ಬಿಸಿಲಲ್ಲಿ ಬೇರೆ ಈ ರೀತಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ. ಅದಕ್ಕೇ ಟುಡೇ BAD DAY me ಅಂತ ಮೆಸೇಜ್ ಸ್ಟೇಟಸ್ ಹಾಕಿದ್ದೆ ವಾಟ್ಸಪ್ಪಲ್ಲಿ. ಇಷ್ಟೇ ನಡೆದು, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮ್ಮೆಲ್ಲರಿಗೂ thank you very much. Phone ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡೋಕ್ಕಾಗಲಿ. ಏನಕ್ಕಂದರೆ ಆ ಹಾಸ್ಪಿಟ್ಲಾಗ ಇದ್ದೆ ಒಂದ್ಸಲ ಗಾಡಿ ತಳ್ಕೊಂಡು ಹೋಗ್ತಾ ಇದ್ದೀನಿ, ಬಿಸಿಲಲ್ಲಿ ಫೋನ್ ಮಾಡ್ತಾ ಇದ್ದೀರಾ. ಇಷ್ಟೇ ನಡೆದಿದ್ದು. ಇದಕ್ಕೇನೆ ಇನ್ನೂ ಮಾನವೀಯತೆ ಭೂಮಿ ಮೇಲೆ ಇದೆ, ಇರುತ್ತೆ ಕೂಡ. ಅಂದರೆ ನಾವು ಸಹಾಯ ಮಾಡಿದ್ರೆ ನಮಗೆ ಸಹಾಯ ಮಾಡೋರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.